ಆತ್ಮೀಯ ಸ್ನೇಹಿತರೆ, KANNADA SUCCESS ACADEMY YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಭಾರತದ ರಾಜ್ಯಗಳು ಮತ್ತು ಆಯಾ ರಾಜ್ಯಗಳಿಗೆ ಮೀಸಲಾಗಿರುವಂಥ ಲೋಕಸಭಾ ಸದಸ್ಯರ ಸಂಖ್ಯೆ ಎಷ್ಟು ಅಂತೇಳಿ ತಿಳಿದುಕೊಳ್ಳೋಣ. ಈ ಒಂದು ಮಾಹಿತಿ ಎಲ್ಲ ಪರೀಕ್ಷೆಗಳಿಗೂ ಅತ್ಯಂತ ಉಪಯುಕ್ತ ಆಗುವುದರಿಂದ ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ. ಹಾಗೆಯೇ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮೊದಲನೇ ರಾಜ್ಯ ಬಂದು ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶದಲ್ಲಿ ಒಟ್ಟು ಲೋಕಸಭಾ ಸದಸ್ಯರ ಸಂಖ್ಯೆ ನಲವತ್ತೆರಡು ಜನ. ಅರುಣಾಚಲ ಪ್ರದೇಶ ಇಬ್ಬರು ಲೋಕಸಭಾ ಸದಸ್ಯರು ಅಲ್ಲಿ ಆಯ್ಕೆ ಆಗ್ತಾರೆ. ಇನ್ನು ಅಸ್ಸಾಂ ರಾಜ್ಯದಿಂದ ಹದಿನಾಲ್ಕು ಜನ ಲೋಕಸಭಾ ಸದಸ್ಯರು ಆಯ್ಕೆ ಆಗ್ತಾರೆ. ಛತ್ತೀಸ್ಗಢ ಹನ್ನೊಂದು ಜನ ಲೋಕಸಭಾ ಸದಸ್ಯರು. ಗೋವಾ ರಾಜ್ಯದಿಂದ ಕೇವಲ ಇಬ್ಬರು ಲೋಕಸಭಾ ಸದಸ್ಯರು ಆಯ್ಕೆಯಾಗ್ತಾರೆ. ಗುಜರಾತ್ ಬಂದು ಇಪ್ಪತ್ತಾರು ಜನ ಲೋಕಸಭಾ ಸದಸ್ಯರು ಈ ಒಂದು ರಾಜ್ಯದಿಂದ ಆಯ್ಕೆಯಾಗ್ತಾರೆ. ಸೊ ಇದಾದ ನಂತರ ಮುಂದಿನ ರಾಜ್ಯ ಬಂದು ಹರಿಯಾಣ. ಹರಿಯಾಣದಿಂದ ಹತ್ತು ಲೋಕಸಭಾ ಸದಸ್ಯರು, ಹಿಮಾಚಲ ಪ್ರದೇಶದಿಂದ ನಾಲ್ಕು ಲೋಕಸಭಾ ಸದಸ್ಯರು, ಜಮ್ಮು ಮತ್ತು ಕಾಶ್ಮೀರದಿಂದ ಆರು ಲೋಕಸಭಾ ಸದಸ್ಯರು, ಜಾರ್ಖಂಡ್ನಿಂದ ಹದಿನಾಲ್ಕು ಜನ ಲೋಕಸಭಾ ಸದಸ್ಯರು, ನಮ್ಮ ಕರ್ನಾಟಕ ರಾಜ್ಯದಿಂದ ಇಪ್ಪತ್ತೆಂಟು ಲೋಕಸಭಾ ಸದಸ್ಯರು, ನಮ್ಮ ನೆರೆಯ ರಾಜ್ಯವಾದಂಥ ಕೇರಳದಿಂದ ಇಪ್ಪತ್ತು ಲೋಕಸಭಾ ಸದಸ್ಯರು ನೇಮಕವಾಗ್ತಾರೆ. ಒರಿಸ್ಸಾ ರಾಜ್ಯದಿಂದ ಇಪ್ಪತ್ತೊಂದು ಜನ ಲೋಕಸಭಾ ಸದಸ್ಯರು, ಪಂಜಾಬ್ನಿಂದ ಹದಿಮೂರು, ರಾಜಸ್ಥಾನದಿಂದ ಇಪ್ಪತ್ತೈದು, ಸಿಕ್ಕಿಂ ರಾಜ್ಯದಿಂದ ಕೇವಲ ಒಬ್ಬ ಲೋಕಸಭಾ ಸದಸ್ಯ ಆಯ್ಕೆಯಾಗ್ತಾರೆ. ತಮಿಳುನಾಡು ರಾಜ್ಯದಿಂದ ಮೂವತ್ತೊಂಬತ್ತು ಜನ ಲೋಕಸಭಾ ಸದಸ್ಯರು, ತ್ರಿಪುರಾದಿಂದ ಇಬ್ಬರು ಲೋಕಸಭಾ ಸದಸ್ಯರು ಆಯ್ಕೆಯಾಗ್ತಾರೆ. ಹಾಗೆಯೇ ಮಧ್ಯಪ್ರದೇಶದಿಂದ ಇಪ್ಪತ್ತೊಂಬತ್ತು ಜನ, ಮಹಾರಾಷ್ಟ್ರದಿಂದ ನಲವತ್ತೆಂಟು ಲೋಕಸಭಾ ಸದಸ್ಯರು ಆಯ್ಕೆಯಾಗ್ತಾರೆ. ನಮ್ಮ ಪಕ್ಕದ ರಾಜ್ಯ ಮಹಾರಾಷ್ಟ್ರ. ಇನ್ನು ಈಶಾನ್ಯ ರಾಜ್ಯಗಳಲ್ಲಿ ಒಂದಾದಂಥ ಮೇಘಾಲಯದಿಂದ ಇಬ್ಬರು, ಮಣಿಪುರದಿಂದ ಇಬ್ಬರು, ಮಿಜೋರಾಂನಿಂದ ಒಬ್ಬರು, ನಾಗಾಲ್ಯಾಂಡ್ನಿಂದ ಒಬ್ಬ ಲೋಕಸಭಾ ಸದಸ್ಯರನ್ನು ನಾವು ಕಾಣಬಹುದು. ಇದಾದ ನಂತರ ಉತ್ತರಾಖಂಡ್ನಿಂದ ಐದು ಜನ, ಭಾರತದ ಜನಸಂಖ್ಯೆಯಲ್ಲಿ ಅತ್ಯಂತ ದೊಡ್ಡ ರಾಜ್ಯವಾದಂತಹ ಉತ್ತರ ಪ್ರದೇಶದಿಂದ ಎಂಬತ್ತು ಜನ ಲೋಕಸಭಾ ಸದಸ್ಯರು ಆಯ್ಕೆಯಾಗ್ತಾರೆ. ಪಶ್ಚಿಮ ಬಂಗಾಳದಿಂದ ನಲವತ್ತೆರಡು, ಹಾಗೆಯೇ ಬಿಹಾರದಿಂದ ನಲವತ್ತು ಜನ ಲೋಕಸಭಾ ಸದಸ್ಯರು ಆಯ್ಕೆಯಾಗುವರು. ಇನ್ನು ಕೇಂದ್ರಾಡಳಿತ ಪ್ರದೇಶಗಳ ವಿಚಾರಕ್ಕೆ ಬಂದರೆ ಅಂಡಮಾನ್ ಮತ್ತು ನಿಕೋಬಾರ್ನಿಂದ ಒಬ್ಬ ಸದಸ್ಯ, ಚಂಡೀಗಢದಿಂದ ಒಬ್ಬ ಸದಸ್ಯ, ದಾದ್ರಾ ಮತ್ತು ನಗರ್ ಹವೇಲಿಯಿಂದ ಒಬ್ಬ ಸದಸ್ಯ, ದಿಯು ದಮನ್ನಿಂದ ಒಬ್ಬರು, ಲಕ್ಷದ್ವೀಪದಿಂದ ಒಬ್ಬರು. ಹೀಗೆ ಇಲ್ಲಿ ಜನವಸತಿ ಪ್ರದೇಶ ಮತ್ತು ವಿಸ್ತೀರ್ಣದ ಆಧಾರದ ಮೇಲೆ ಇವು ಅತ್ಯಂತ ಚಿಕ್ಕ ಪ್ರಾಂತ್ಯಗಳಾಗಿರೋದ್ರಿಂದ ಇವುಗಳಿಂದ ಒಬ್ಬೊಬ್ಬ ಲೋಕಸಭಾ ಸದಸ್ಯರು ಆಯ್ಕೆಯಾಗಿ ಲೋಕಸಭೆಗೆ ತೆರಳುತ್ತಾರೆ. ಇನ್ನು ಪುದುಚೇರಿಯಿಂದ ಒಬ್ಬರು, ಭಾರತದ ರಾಜಧಾನಿಯಾದಂತಹ ದೆಹಲಿಯಿಂದ ಏಳು ಜನ ಲೋಕಸಭಾ ಸದಸ್ಯರು ಆಯ್ಕೆಯಾಗಿ ತೆರಳುತ್ತಾರೆ. ಹಾಗಾದರೆ ನಾವು ಈ ಎಲ್ಲ ಅಂಶಗಳಿಂದ ತಿಳಿದುಕೊಳ್ಬೇಕಾದಂಥ ಬಹುಮುಖ್ಯ ವಿಚಾರ ಏನು ಅಂದರೆ, ಭಾರತದ ಲೋಕಸಭೆಗೆ ಆಯ್ಕೆಯಾಗುವಂಥ ಒಟ್ಟು ಲೋಕಸಭಾ ಸದಸ್ಯರ ಸಂಖ್ಯೆ ಐದು ನೂರ ನಲವತ್ತ್ಮೂರು. ಹಾಗೆಯೇ ಅತಿ ಹೆಚ್ಚು ಲೋಕಸಭಾ ಸದಸ್ಯರನ್ನು ಹೊಂದಿರುವಂತಹ ರಾಜ್ಯ ಉತ್ತರ ಪ್ರದೇಶ, ಎಂಬತ್ತು ಜನ. ಇದು ಅತ್ಯಂತ ಪ್ರಮುಖವಾದಂಥ ಮಾಹಿತಿ. ಐನೂರ ನಲವತ್ತ್ಮೂರು ಜನರಲ್ಲಿ ಎಂಬತ್ತು ಜನ ಲೋಕಸಭಾ ಸದಸ್ಯರು ಕೇವಲ ಉತ್ತರ ಪ್ರದೇಶ ಒಂದೇ ರಾಜ್ಯದಿಂದ ಆಯ್ಕೆಯಾಗ್ತಾರೆ. ಇನ್ನು ಇದೇ ರೀತಿ ಎರಡನೇ ಅತಿ ದೊಡ್ಡ ರಾಜ್ಯ ಲೋಕಸಭಾ ಸದಸ್ಯರನ್ನು ಆಯ್ಕೆ ಮಾಡುವಂಥದ್ದು ಯಾವುದು ಅಂತೇಳಿದರೆ ಅದು ಮಹಾರಾಷ್ಟ್ರ. ಮಹಾರಾಷ್ಟ್ರದಿಂದ ನಲವತ್ತೆಂಟು ಜನ ಲೋಕಸಭಾ ಸದಸ್ಯರು ಆಯ್ಕೆಯಾಗ್ತಾರೆ. ಸ್ನೇಹಿತರೆ, ಇದಾಗಿತ್ತು ಉಪಯುಕ್ತವಾದಂಥ ಮಾಹಿತಿ. ಮತ್ತೊಂದು ಉಪಯುಕ್ತ ಮಾಹಿತಿ ತಮ್ಮನ್ನು ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.